ಹಲೋ ಎವ್ರಿವಾನ್, ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರೋ ವಿಷಯ ಏನಂದರೆ, ನನ್ನ ಒಂದು ಯೂಟ್ಯೂಬ್ ಜರ್ನಿ ಅಥವಾ ನಾನು ಯೂಟ್ಯೂಬ್ ಜರ್ನಿಯಲ್ಲಿ ನಾನು ಮೋಸ ಹೋದಂತಹ ಒಂದು ಕತೆ. ಫಸ್ಟಿಗೆ ನಾನು ಯೂಟ್ಯೂಬ್ ಚಾನಲ್ ಆರಂಭ ಮಾಡಿ four to five years, I think four to five years ಆಯಿತು. ನಾನು ಫಸ್ಟಿಗೆ ಓಪನ್ ಮಾಡಿದ್ದು ನನಗೆ ಅರ್ನಿಂಗ್ಸ್ ಆಗಬೇಕು ಅಥವಾ ಹಣ ಮಾಡಬೇಕು ಆ ಒಂದು ಉದ್ದೇಶದಿಂದ ಅಲ್ಲ. ಫಸ್ಟಿಗೆ ಜಸ್ಟ್ ಈಗಲೇ ವೀಡಿಯೋಸ್ ಮಾಡೋದು, ಅಪ್ಲೋಡ್ ಮಾಡೋದು ಅದೆಲ್ಲ ನನಗೆ ಒಂದು ಕ್ರೇಜಿ ಆಗಿತ್ತು. ಸೊ ಹಾಗೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಹೋಗ್ತಾ ಹೋಗ್ತಾ ಡೇ ಬೈ ಡೇ ನನಗೆ ವ್ಯೂಸ್ ಆಗ್ತಾ ಇತ್ತು, ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ರು. ಹೀಗೆ ಆಗ್ತಾ ಇರುವಾಗ ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಫ್ಯಾಮಿಲಿ ಎಲ್ಲ ಫುಲ್ ಸಪೋರ್ಟ್ ಮಾಡಿ, ನೀನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಯಲ್ವಾ ಹೇಗೂ, ಸೊ ನೀನೊಂದು ವ್ಲಾಗರ್ ಆಗ್ಬೋದಲ್ವಾ ಅಂತ ನನಗೊಂದು ಸಜೆಸ್ಟ್ ಮಾಡಿದರು. ಸೊ ನಾನು ನನ್ನ ಹಾಗೆ ಹೇಳುವಾಗ ನನಗೆ ಕೂಡ ಓಕೆ ಅಂತ ಅನಿಸಿತು. ನಾನು ಕೂಡ ಡೈಲಿ ವ್ಲಾಗ್ ಮಾಡಲಿಕ್ಕೆ, ಆಮೇಲೆ ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ ಶುರು ಮಾಡಿದೆ. ಹೀಗೆ ಹಾಕ್ತಾ ಇರುವಾಗ ತುಂಬ ಮಂದಿ ನನ್ನ ಹತ್ರ ಕೇಳ್ತಾ ಇದ್ರು, ನಿನಗೆ ಹಣ ಬಂತ ಹಣ ಬಂತ? ನಾನು ನನಗೆ ಹಣ ಏನೂ ಬರಲಿಲ್ಲ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾನು ಕೂಡ ಕೆಲವರು ನನಗೆ ಕೇಳ್ತಾ ಇದ್ದೆ, ಅದು ಹೇಗೆ ಹಣ ಬರೋದಂತ. ಕೆಲವರು ಹೇಳ್ತಾ ಇದ್ರು ನನಗೆ ಗೊತ್ತಿಲ್ಲ, ಹಾಗೆ ಹೀಗೆ ಹೇಳ್ತಾ ಇದ್ರು. ಸೊ ಹೀಗಿರುವಾಗ ರೀಸೆಂಟ್ಲಿ ಒಂದು one month two month back ಒಂದು ಲೇಡಿ, ಪಡುಬಿದ್ರಿಯ ಲೇಡಿ, ಅವರು ಕೂಡ ಯೂಟ್ಯೂಬರೇ, ಅವರು ಕೂಡ ಒಂದು ವ್ಲಾಗರ್. ಸೊ ಅವರು ನನಗೆ ಮೆಸೇಜ್ ಮಾಡಿ, ನಿಮಗೇನು ಹಣ ಏನಾದರೂ ಬರ್ತದಾ, ಎಂಥ ವಿಷಯ ಅಂತ ಕೇಳಿದರು. ಸೊ ನಾನು ಹೇಳಿದೆ, ಏ ನನಗದರ ವಿಷಯ ಎ ಬಿ ಸಿ ಡಿ ಅಂತ ಗೊತ್ತಿಲ್ಲ, ನಾನು ನಾಲ್ಕು ಐದು ವರ್ಷ ಆಯಿತು ವೀಡಿಯೋಸ್ ಮಾಡೋದು, ವ್ಯೂಸ್ ಆಗ್ತಾ ಉಂಟು, ಬಟ್ ನಾನು ಅದನ್ನು ಎಂತ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಅವರು ಹೇಳಿದ ಡೈಲಾಗನ್ನು ನಿಮಗೆ ನಾನು ಹಾಗೆ ಶೇರ್ ಮಾಡೋದಷ್ಟೇ, ಬೇರೆ ಏನಲ್ಲ. ಹ್ಞೂ ಎಂದ್ರಲೇ ನಿಂಗೆ ಇತ್ತರ ವ್ಯೂಸ್ ಉಂಡು, ನಿಂಗೆ ಇತ್ತರ ಸಬ್ಸ್ಕ್ರೈಬರ್ಸ್ ಮಾರುಲ್ಲಾರು, ಎಂದ್ರಲೇ ಇತ್ತರ ತೋಲು ನಿಂಗೆ ಎಂದ್ರೂ ಪಿಡಿಲ್ಲೆ ಚೊಂದುಂಟುಲ್ಲಾರು ನಿಂಗೆ ಅಂಟು. ಸೊ ನಾನು ಹೇಳಿದೆ ರಿಯಲಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ಕೂಡ ನಗಡಿದೆ, ಅವರು ಕೂಡ ನಗಡಿದ್ರು. ಸೊ ಸ್ವೀಟಾಗಿ ಮಾತಾಡಿದ್ರು ಆಯಿತಾ, ತುಂಬ ಫ್ರೆಂಡ್ಲಿ ಆಗಿ ಮಾತಾಡಿದರು. ಹಾಗಿರುವಾಗ ನಿಮಗೆ ನಿಂಗೆ ಎಂದ್ರಲೇ ಕರಾಮತ್ತದ ಹತ್ತರ ವ್ಯೂಸ್ ಆವಗು ಒರ್ಕಲೆ ನಿಂಗೆ ಹೆಂಗನ್ಲೆ ಹತ್ತರ ಪಿನ್ನೆ ಎಂತ ಹತ್ತರ ಸಬ್ಸ್ಕ್ರೈಬರ್ಸ್ ಆಯೋ ನಕ್ಕದೆಲ್ಲ ಅದರ ಕರಾಮತ್ತು ಚೊಲ್ಲೋರ್ಲೆ ನಕ್ಕದೆಲ್ಲ ಅದ್ರ ಇದು ಚೊಲ್ಲೋರ್ಲೆ ಅಂತೆಲ್ಲ ಹೇಳಿದರು. ಅಂದರೆ ಕನ್ನಡ ಭಾಷೆಯಲ್ಲಿ ಹೇಳಬೇಕಾದ್ರೆ ನಿಮಗೆ ಹೇಗೆ ಅಷ್ಟು ವ್ಯೂಸ್ ಆದದ್ದು, ಹೇಗೆ ಅಷ್ಟು ಸಬ್ಸ್ಕ್ರೈಬರ್ಸ್ ಆದದ್ದು, ಅದರದ್ದೇನು ಸ ಸೀಕ್ರೆಟ್ ಅಂತ ಹೇಳಿ ಅಂತ ಅವರು ಹೇಳೋದು. ನಾನು ಒಬ್ಬರ ಹತ್ರ ಮಾಡಿಸಿದ್ದೇನೆ, ಬೇಕಾದರೆ ನಿಮಗೆ ಕೂಡ ಅವರೊಟ್ಟಿಗೆ ಕೇಳಿ ಹೇಳ್ತೇನೆ ಅಂತ ಹೇಳಿದರು. ಸೊ ನಾನು ಕೂಡ ಓಕೆ, ನಾನು ಕೂಡ ಅಗ್ರಿ ಮಾಡಿದೆ, ಕೇಳಿ ಹೇಳಿ ಅಂತ. ಸೊ ನೆಕ್ಸ್ಟ್ ಡೇ ನನಗೆ ಮೆಸೇಜ್ ಬಂತು, ನಾನು ಅವರ ಹತ್ರ ಕೇಳಿದೆ, ಅವರು ಏಯ್ಟ್ ತೌಸಂಡ್ ರುಪೀಸ್ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ನೀವು ಈ ನಂಬರಿಗೆ ಜಿ ಪೇ ಮಾಡಿ, ಈ ನಂಬರಿಗೆ ಜಿ ಪೇ ಮಾಡಿ, ನನ್ನ ವಾಟ್ಸಪ್ ನಂಬರಲ್ಲಿ ಒಂದು ಹಾಯ್ ಅಂತ ಕಳಿಸಿ ಅಂತೆಲ್ಲ ಹೇಳಿ ಅವರದ್ದು ವಾಟ್ಸಪ್ ನಂಬರ್ ಕೊಟ್ಟರು, ಜಿ ಪೇ ನಂಬರ್ ಕೊಟ್ಟರು. ನಾನು ಕೂಡ eight thousand rupees on the spot ಅವರಿಗೆ ಜಿ ಪೇ ಮಾಡಿದೆ. ನೆಕ್ಸ್ಟ್ ಹೇಳಿದರು, ಈಗ ಅವರು ನಿಮ್ಮದು ಜಿಮೇಲ್ ಅಕೌಂಟ್ ಆ್ಯಂಡ್ ಪಾಸ್ವರ್ಡ್ ಎಲ್ಲ ಕೇಳ್ತಾ ಇದ್ದಾರೆ ಅಂತ. ಸೊ ನಾನು ಹಿಂದೆ ಮುಂದೆ ನೋಡದೆ, ನಾನು ಒಬ್ಬರನ್ನು ಬೇಗ ಟ್ರಸ್ಟ್ ಮಾಡೋದು, ನಂಬೋದು ಬೇಗ. ಯಾಕಂದರೆ ನಮಗೆ ಇನ್ನೊಬ್ಬರನ್ನು ಮೋಸ ಮಾಡುವ ಆ ಒಂದು ಮೈಂಡ್ ಸೆಟ್ ನಮಗೆ ಇರಲ್ಲ. ನಮ್ಮನ್ನು ಇನ್ನೊಬ್ಬರು ಮೋಸ ಮಾಡ್ತಾರೆ ಅಂತ ನಮ್ಮ ಕನಸನ್ನು ಕೂಡ ನಾವು ನೆನೆಸಿ ಇರ್ಲಿಕ್ಕಿಲ್ಲ. ಅಂದರೆ ಅಷ್ಟೊಂದು ಸೋ ಸ್ವೀಟಾಗಿ ಮಾತಾಡ್ತಾರೆ, ಅಷ್ಟೊಂದು ಮಾತಿನಲ್ಲೇ ಮರಳು ಮಾಡಿಬಿಡ್ತಾರೆ. ಸೊ ನಾನು ನಂದು ಜಿಮೇಲ್ ಅಕೌಂಟ್ ಆ್ಯಂಡ್ ನಂದು ಪಾಸ್ವರ್ಡ್ ಎಲ್ಲ ಕೊಟ್ಬಿಟ್ಟೆ. ಕೊಟ್ಟು ಒಂದು ಟೆನ್ ಡೇಸ್ ಆದಮೇಲೆ ನನಗೆ ಒಂದು ಭಯ ಆಯಿತು. ಅಂದರೆ ನಮ್ಮದು ಪಾಸ್ವರ್ಡ್ ಆ್ಯಂಡ್ ನಮ್ಮದು ಎಲ್ಲ ಅಕೌಂಟ್ ಅವರ ಕೈಯಲ್ಲಿ, ಅಂದರೆ ನಮ್ಮದು ಯೂಟ್ಯೂಬ್ ಚಾನಲ್, ಗೂಗಲ್ ಅಕೌಂಟ್ ಎಲ್ಲ ಅದರಲ್ಲಿ ಇರ್ತದೆ ನಮ್ಮದು ಒಂದು ಆ ಪಾಸ್ವರ್ಡಲ್ಲಿ. ಸೊ ಹಾಗಿರುವಾಗ ಅವರೇನಾದರೂ ಬೇಡದ್ದು ಏನಾದರೂ ಬೇಡದ ವೀಡಿಯೋಸ್ ಏನಾದರೂ ಹಾಕಿದರೆ ಒಂದು ವೇಳೆ ಅವರು ಯಾರಂತ ನನಗೆ ಗೊತ್ತಿಲ್ಲ, ಹಾಗಿರುವಾಗ ನಾನೊಂದು ನಂದು ಪಾಸ್ವರ್ಡ್ ಎಲ್ಲ ಕೊಟ್ಟಿದ್ದೇನಲ್ವ ಅಂತ ಒಂದು ಭಯ ಆಗಿ ನಾನು ಅವಳ ಹತ್ರ ಕೇಳಿದೆ, ಆ ಲೇಡಿ ಒಂದಿಗೆ ಕೇಳಿದೆ, ನನ್ನ ಪಾಸ್ವರ್ಡ್ ನಾನು ಚೇಂಜ್ ಮಾಡ್ಬೋದಾ ಅಂತ ಕೇಳಿದೆ. ನಿಂಗೆ ಎಂದ್ರಲೇ ಈ ಥರ ಅರ್ಜೆಂಟ್, ನಿಂಗೆ ಅಪ್ಪ ಮೆಸೇಜ್ ಹಾಕಿತ್ತಂದು ಆಗಾಗ ನಾನೇನು ಮೆಸೇಜ್ ಮಾಡಲಿಲ್ಲ. ಆಫ್ಟರ್ ಟೆನ್ ಡೇಸ್ ನಾನು ಮೆಸೇಜ್ ಮಾಡಿದ್ದು. ನಿಂಗೆ ಗಡಿ ಗಡಿ ಮೆಸೇಜ್ ಎಂದು ಹಾಕೋತೀರವ, ನಾನು ಚೊಮ್ಮೆ ಬ್ಯುಸಿ ಇಕ್ಕರೆ ನಿങ്ങളെ ಪಾಸ್ವರ್ಡ್ ಬೆಚ್ಚಿತ್ತು ನಂಗೆಂದ ಹೋಗಿಲ್ಲೆ ಅಂತೆಲ್ಲ ಹೇಳಿ ಡೈಲಾಗ್ ಹೊಡಿದ್ಲು. ನನಗೆ ಬೇಸರ ಆಯಿತು. ಅಂದರೆ ಒಂಥರ ಹಣ ತೆಗೆಯುವ ಮುಂಚೆ ಇಷ್ಟು ಸ್ವೀಟಾಗಿ ಮಾತಾಡಿ, ಹಣ ತೆಗೆದ ಮೇಲೆ ಈ ಥರ ರ್ಯಾಶ್ ಆಗಿ, ನನಗೆ ಆ ಥರ ಯಾರೊಂದಿಗೆ ರ್ಯಾಶ್ ಮಾಡಿ ರ್ಯಾಶ್ ಮಾತಾಡಿ ನನಗೆ ಅಭ್ಯಾಸ ಇಲ್ಲ ಏಕ್ದಮ್. ಹಾಗೆ ಓಕೆ ಅಂತ ನಾನು ಸುಮ್ಮನೆ ಆದೆ. ಆಮೇಲೆ ನನಗೆ ದುಬೈಗೆ ಹೋಗ್ಲಿಕ್ಕಿತ್ತು ಸ್ವಲ್ಪ, ದುಬೈಗೆ ಹೋದೆ ನಾನು. ದುಬೈಗೆ ಹೋಗಿ ಆದಮೇಲೆ ಹಸ್ಬೆಂಡ್ ಕೇಳ್ತಾ ಇದ್ರು ಏನಾಯ್ತಂತ. ಸೊ ನಾನು ಪುನಃ ಅಗೈನ್ ನಾನು ಏನು ಮಾಡಿದೆ, ಮೆಸೇಜ್ ಮಾಡಿ ಕೇಳಿದೆ ಏನಾಯ್ತಂತ. ಸೊ ಹೇಳಿದರು ನೆಕ್ಸ್ಟ್ ನಿಮ್ಮದು PAN card, Aadhaar card, bank passbook ಎಲ್ಲ ಅದಕ್ಕೆ ಕೊಡ್ಲಿಕ್ಕೆ ಉಂಟಂತ ಹೇಳಿದರು. ನಾನು ಓಕೆ ಅಂತ ಹೇಳಿದೆ. So next day morning phone ಮಾಡಿ ಮೆಸೇಜ್ ಮಾಡಿ ಇಮಿಡಿಯೇಟ್ ಆಗಿ ವಿದಿನ್ ಫೈವ್ ಮಿನಿಟ್ಸಲ್ಲಿ ನಿಮ್ಮದು ಆಧಾರ್ ಕಾರ್ಡ್ ಮುಂದಿನ ದಿನನೇ ಎಲ್ಲ ರೆಡಿ ಮಾಡಿ ಇಡಿ ಅಂತ ಹೇಳಿದರೆ ಕೂಡ ಓಕೆ ಅಂತ ಹೇಳ್ಬೋದಿತ್ತು. ಸಡನ್ ಆಗಿ ಕಾಲ್ ಮಾಡಿ ವಿದಿನ್ ಫೈವ್ ಡೇಸಲ್ಲಿ ನಾನು ವಿದಿನ್ ಫೈವ್ ಮಿನಿಟ್ಸಲ್ಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ಕಳಿಸ್ಬೇಕಂದ್ರೆ ನಾನು ದುಬೈಯಲ್ಲಿದ್ದೇನೆ, ನನ್ನ ಮನೆ ಇಂಡಿಯಾದಲ್ಲಿದೆ. So it is not possible ಅಲ್ವಾ. ಸೊ ನಾನು ಹೇಗಾದರೂ ಮನೆಗೆ ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ಆಗಾಗಲೇ ಮಾಡಲಿಕ್ಕೆ ನೋಡುವ ಅಂತಂದರೆ ಅವತ್ತಾಗಲಿಲ್ಲ. So next day so next day ಮಾಡುವ ಅಂತ ಹೇಳಿದರು. ನೆಕ್ಸ್ಟ್ ಡೇ ಆಗಿ ಹೇಗೋ ಆಯಿತು, ನಂದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಸಬ್ಮಿಷನ್ ಆಯಿತು, ನಂದು ಆ್ಯಡ್ಸೆನ್ಸ್ ಕ್ರಿಯೇಟ್ ಆಯಿತು, ಎಲ್ಲ ಆಯಿತು. ಆಮೇಲೆ ಹೇಳಿದರು ನಿಮಗೆ ಮನೆಗೆ ಒಂದು ಪಿನ್ ಬರ್ತದೆ, ಆ ಪಿನ್ ಬಂದ ಮೇಲೆ ನಿಮಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ದು. ಸೊ ನಾನು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದು ಟೆನ್ ಡೇಸ್ ಆಯಿತು, ನನಗೆ ಏನೂ ಆಗಲಿಲ್ಲ. ಪುನಃ ನಾನು ಮೆಸೇಜ್ ಮಾಡಿ ಕೇಳಿದೆ ನಾನು ಎಂತಾಯಿತು ಅಂತ. ಅದಕ್ಕೆ ಆಗ ಸಹ ಹಾಗೆ ಒಂಥರ ರ್ಯಾಶ್ ಮಾ ಮಾತಲ್ಲೇ ಒಂಥರ ಒಂದು ವಿನಯತೆ ಇಲ್ಲ ಅಷ್ಟು. ನನಗೆ ಹಣ ಕೊಟ್ಟದ್ದು ಕೂಡ ಬೇಜಾರಾದದ್ದಲ್ಲ, ಮಾತಲ್ಲೇ ಅಷ್ಟು ರ್ಯಾಶ್ ಆಗಿ ಮಾತಾಡಿದೆ ನನಗೆ ತುಂಬ ಬೇಸರ ಆಯಿತು. ಪುನಃ ಹೇಳಿದ್ಲು ಏಯ್ಟ್ ತೌಸಂಡ್ ಕಳಿಸಿದ ಮೇಲೆ ಏನೋ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನೀವು ಕಳಿಸಬೇಕು, ಹಾಗಾದರೆ ಮಾತ್ರ ಅದು ಕಂಪ್ಲೀಟ್ ಆಗೋದು. ಸೊ ನಾನೆಂತ ಮಾಡಿದೆ, ಓಕೆ ನೀವು ಮುಂಚೆ ಹೇಳಿದ್ದು ಏಯ್ಟ್ ತೌಸಂಡ್, ಪುನಃ ಯಾಕೆ ಹೀಗೆ ಹೇಳ್ತೀರಾ ಅಂತೆಲ್ಲ ಮಾತಾಡಿದೆ. ಮತ್ತೆ ಎಂತ ಮಾಡೋದು, ಎಲ್ಲ ಆಯ್ತಲ್ವಾ, ಏಯ್ಟ್ ತೌಸಂಡ್ ಕೊಟ್ಟಾಯ್ತಲ್ವಾ ಅಂತೆಲ್ಲ ಪುನಃ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕಳಿಸಿದೆ. ನಂದು ಆ್ಯಡ್ಸೆನ್ಸ್ ಅಕೌಂಟ್ ಆಯಿತು, ಪಿನ್ ಬಂತು, ಅದೆಲ್ಲ ಆಯಿತು ಅಲ್ಹಮ್ದುಲಿಲ್ಲ. ಅದನ್ನೆಲ್ಲ ನಾನೊಂದು ವೀಡಿಯೋ ಮಾಡಿ ಹಾಕ್ತೇನೆ, ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ ಅದರದ್ದು ಜರ್ನಿ ಏನಾಯ್ತು ಅಂತೇಳಿ. ನನಗೆ ಈಗ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದರೆ ನನ್ನ ಅಕೌಂಟಿಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮಾಶಾಲ್ಲ. ಅದನ್ನು ನಿಮಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ. ಈ ಟಾಪ್ ಆ ಟಾಪಿಕ್ ಈ ವಿಡಿಯೋದಲ್ಲಿ ಬೇಡ. ಸೊ ಈಗ ಒಂದು ರೀಸೆಂಟಾಗಿ ಒನ್ ವೀಕಲ್ಲಿ ನನ್ನ ಫ್ರೆಂಡ್ ಒಬ್ಳು ನನಗೆ ಹೀಗೆ ಸುಮ್ಮನೆ ಮೆಸೇಜ್ ಮಾಡಿ ಕೇಳಿದ್ಲು, ಏನಾಯಿತು ನಿಮ್ಮದು ಯೂಟ್ಯೂಬ್ ಚಾನಲ್ ಏನಾದರೂ ಆಯಿತಾ, ಹಣ ಬರ್ತಾ ಉಂಟಾ ಎಂತ ಅಂತ. ನಾನು ಹೇಳಿದೆ ಹೌದಾ ನಂದು ಆಯಿತು, ನಂದೊಬ್ಳು ಪರಿಚಯದವರಿಗೆ ಮಾಡಿ ಕೊಟ್ಟದ್ದು I nine thousand five hundred rupees ತೆಗೆದಿದ್ದಾಳೆ ಅಂತ. ಅವಳು ಶಾಕ್. ಅವಳು ಹೇಳ್ತಾಳೆ ನೈನ್ ತೌಸಂಡ್ ಫೈವ್ ಹಂಡ್ರೆಡಾ ಎಂತದ, ನನ್ನ ಒಬ್ಬಳು ಸಿಸ್ಟರ್ ಮಾಡಿದ್ಲು only four thousand five hundred rupees ಅಂತ. ಎಂತ ಯಾರು ಹಾಗೆ ಮಾಡಿದ್ರು ನಿನಗೆ, ಯಾರು ಹಾಗೆ ಮೋಸ ಮಾಡಿದ್ದ ಅಂತ ನಾನು ಹೇಳಿದೆ ಈಗ ಈ ವಿಷಯ. ಅದಕ್ಕೆ ಅವಳು ಹೇಳಿದ್ಲು ಅವಳನ್ನು ಸುಮ್ಮನೆ ಬಿಡಬಾರ್ದು, ಅವಳದೊಂದು ವೀಡಿಯೋ ಮಾಡಿ ಹಾಕಬೇಕು, ಅವಳು ಇನ್ನು ಯಾರಿಗೆ ಸಹ ಮೋಸ ಮಾಡಬಾರ್ದು ಈ ಥರ ಅಂತ. ಒಂದು ತೌಸಂಡ್ ರುಪೀಸ್ ಎಲ್ಲ ಎಕ್ಸ್ಟ್ರಾ ಇಡಲಿ, ಇದೆಂತ nine thousand five hundred rupees ಅಂತ. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಫಸ್ಟಿಗೆ ಕಳಿತಿ ಕಳಿಸಿದ ಏಯ್ಟ್ ತೌಸಂಡ್ ರುಪೀಸ್ ಅದು ಇವಳಿಗೆ, ಆಮೇಲೆ ಕಳಿಸಿದ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಉಂಟಲ್ಲ ಅದು ನನಗೆ ಆ್ಯಡ್ಸೆನ್ಸ್ ಯಾರು ಮಾಡಿದ್ದಾರೆ ಅವರಿಗೆ, ಗೊತ್ತಾಯ್ತಾ. ಈಗ ಇವಳು ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾಳೆ. ಸೊ ನಾನೊಂದು ಅನ್ ಎಜುಕೇಟೆಡ್ ಆಗಿ ನಾನು ಮೋಸ ಹೋಗಿದ್ದೇನೆ ಅಂದರೆ ಎಷ್ಟೋ ಜನ ಅನ್ಎಜುಕೇಟೆಡ್ ಆಗಿ ಬೇರೆ ದಾರಿ ಇಲ್ಲ, ಯೂಟ್ಯೂಬ್ನಲ್ಲೇ ನಮ್ಮ ಸಂಪಾದನೆ ಮಾಡಬೇಕಂತ ಎಷ್ಟೋ ಜನರು ಇದರಲ್ಲಿ ಇದ್ದಾರೆ. ಸೊ ಅವರಿಗೊಂದು ಯೂಸ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ಯಾರು ಕೂಡ ಈ ಲೇಡಿಯೊಂದಿಗೆ ಮೋಸ ಹೋಗಬೇಡಿ. ಈ ಲೇಡಿ ಅಲ್ಲೆಲ್ಲೆಲ್ಲ ಪೋಸ್ಟ್ ಹಾಕ್ತಾ ಉಂಟು, ವೀಡಿಯೋಸ್ ಮಾಡಿ ಹಾಕ್ತಾ ಉಂಟು. ಯಾರಿಗಾದರೂ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ಹೆಲ್ಪ್ ಮಾಡ್ತೇನೆ, ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಮಾಡ್ತಿ ಮಾಡಿ ಕೊಡ್ತೇನೆ ಅಂತೆಲ್ಲ ಹೇಳ್ತಾ ಉಂಟು. ಆ ಬಲೆಗೆ ಯಾರು ಕೂಡ ಬೀಳಬೇಡಿ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ನನ್ನ ಹತ್ರ ಪುನಃ ಹೇಳಿತ್ತು, ನಿಮಗೆ ನಾನು ವ್ಯೂಸ್ ಮಾಡಿ ಕೊಡ್ತೇನೆ, ಒಂದು ವಿಡಿಯೋ ವ್ಯೂಸ್ ಮಾಡಿದರೆ ಇಷ್ಟು ಹಣ ಅಷ್ಟು ಹಣ ಅಂತೆಲ್ಲ ಹೇಳಿತ್ತು. ನನಗೆ ಹಣ ಕೊಟ್ಟು ವ್ಯೂಸ್ ಮಾಡುವ ಅಗತ್ಯ ನನಗೇನು ಇಲ್ಲ. ಸೊ ನಾನು ಬೇಡ ಅಂತ ಹೇಳಿದೆ. ಒಂದು ವೇಳೆ ಆಗ್ಬೋದು ಅಂತ ಹೇಳಿದರೆ ಅದಕ್ಕೊಂದು ತರ್ಟಿ ತೌಸಂಡ್ ಚಾರ್ಜ್ ಮಾಡ್ತಾ ಇದ್ಲ ಏನೋ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಎಲ್ರಿಗೆ ಯಾರು ಕೂಡ ಅವಳೊಂದಿಗೆ ಹೋಗಿ ಮೋಸ ಹೋಗಬೇಡಿ. ಈ ವಿಡಿಯೋ ನೋಡ್ತಾ ಇದ್ರೆ ಆ ಲೇಡಿಗೆ ಒಂದು ವಿಷಯ ಏನಂತ ಹೇಳಿದ್ರೆ, ಅದು ಕಂಟೆಂಟ್ ಏನು ಬೇಕಾಗುವ ಏನು ಟಾಪಿಕ್ ಏನಿಲ್ಲ, ಸುಮ್ಮನೆ ಲಬ ಲಬ ವಿಡಿಯೋ ಮಾಡ್ತಾ ಇರ್ತಾಳೆ. ಅದನ್ನು ತುಂಬ ಒಂದು ಟ್ರೋಲ್ ಮಾಡಿ ಹೀಗೆ ಅವಳು ಫೇಮಸ್ ಆದದ್ದಷ್ಟೇ. ಅವಳೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಅವಳಿಗೆ ನಾನು ಹೇಳೋದೇನೆಂದ್ರೆ, ಅವಳು ಅವಳ ಗಂಡ ಇಬ್ಬರು ಸೇರಿ ಇದು ಹಣವನ್ನು ಲೂಟಿ ಮಾಡೋದಂದ್ರೆ ನನಗೆ ಗೊತ್ತಿಲ್ಲ. ಸಪೋಸ್ ಹಾಗೆ ಆಗಿದ್ರೆ, ಅವಳಿ ನಿನಗೇನಾದರೂ ಹಾಗೆ ಹಣ ಮಾಡಬೇಕಿದ್ರೆ ಎಲ್ಲಾದರೂ ಮಸೀದಿ, ದರ್ಗಾ, ದೇವಸ್ಥಾನದ ಮುಂಚೆ ಒಂದು ಬಟ್ಟೆ ಹಾಕಿ ಅಲ್ಲಿ ಕುತ್ಕೊಂಡು ಭಿಕ್ಷೆ ಬೇಡಿ, ಒಳ್ಳೆ ಹಣ ಆಗ್ತದೆ. ಹೀಗೆ ಅನಗತ್ಯವಾಗಿ ಜನರೊಂದಿಗೆ ಹಣವನ್ನು ಲೂಟಿ ಮಾಡಬೇಡ. ನನಗೆ ನಿನ್ನ ಹೆಸರು ಹೇಳಲಿಕ್ಕೆ ಐದು ನಿಮಿಷ ಕೂಡ ಬೇಡ, ಬಟ್ ನಿನ್ನ ಹೊಟ್ಟೆಗೆ ನಾನು ಹೊಡೆಯುವುದು ಬೇಡ ಅಂತ ಹೇಳಿ ಮಾತ್ರ ನಾನು ಸುಮ್ಮನಿದ್ದೇನೆ. ಬಟ್ ಒಂದು ಅವೇರ್ನೆಸ್ ಏನಂದರೆ, ಇನ್ನೂ ಯಾರು ಕೂಡ ನನ್ನ ಹಾಗೆ ಮೋಸ ಹೋಗಬಾರ್ದು ಅಷ್ಟೇ. ಸೊ ನಿಮಗೇನಾದರೂ ಆ್ಯಡ್ಸೆನ್ಸ್ ಅಕೌಂಟು ಯೂಟ್ಯೂಬ್ ಸಂಬಂಧದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಡೈರೆಕ್ಟಾಗಿ ಡಿ ಎಮ್ ಮಾಡಿ. ನಿಮಗೇನಾದರೂ ಹೆಲ್ಪ್ ಬೇಕಾದರೆ ನಾನು ಮಾಡ್ತಾನೆ ಮಾಡ್ತೇನೆ. ಆ್ಯಕ್ಚುಲಿ ನಾನೇನು ಮಾಡಲಿಕ್ಕೆ ಸಾಧ್ಯ, ನನಗೇನು ಇದರದ್ದು ಎ ಬಿ ಸಿ ಡಿ ಗೊತ್ತಿಲ್ಲ. ನನಗೆ ಯಾರಾದರೂ ಕಾಂಟ್ಯಾಕ್ಟ್ ನಂಬರ್ ನಂಬರ್ ಇದ್ದರೆ ನಾನು ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ ಅಷ್ಟೇ. ಈ ಲೇಡಿಗೆ ಏನಾದರೂ ಹಾಗೆ ಹೆಲ್ಪ್ ಮಾಡಲಿಕ್ಕೆ ಇಷ್ಟ ಇದ್ದಿದ್ದರೆ ಅವರದ್ದು ನಂಬರ್ ಆದರೂ ನನಗೆ ಕೊಡ್ಬೋದಿತ್ತು. ನಾನು ಕೇಳಲು ಸಹ ಇಲ್ಲ, ಆ್ಯಕ್ಚುಲಿ ಅವರು ನನಗೆ ಕೊಡಲು ಸಹ ಇಲ್ಲ. ಡೈರೆಕ್ಟಾಗಿ ಇವರದ್ದೇ ಎಲ್ಲ ಕಾರ್ಬಾರ್, ಇವರದ್ದೇ ಎಲ್ಲ ಬ್ರೋಕರ್ ಕೆಲಸ. ಸೊ ನನ್ನ ಹಾಗೆ ಯಾರು ಕೂಡ ಮೋಸ ಹೋಗಬೇಡಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. Thank you for watching till the end. See on my next another video. Bye.